ಏ ಚೇಚ, ನಾನೇನು ಹೇಳ್ತಿರೋದ ಹುಡ್ಗಿನ ಕರ್ಕ ಅಂತಲ್ಲ.
ಪೌ, ನಾನು ಅವಾಗೇನು ಹೇಳಿಲ್ಲೇನಪ್ಪ ಭದ್ರಣ್ಣ, ನನ್ನ ಮಗಳಿಗೆ ನೀನೇನು ಅಯ್ಯೋ ಪಾಪ ಅನ್ನೋದು ಬೇಡ ಅಂತ. ನಾನು ಏನು ಕೇಳ್ತಾ ಇರೋದು, ನನ್ನ ಮಗಳು ಯಾಕೆ ಬೇಡ ಅಂತ ಇರೋದು ನೀವು? ಹಾಂ, ಇಷ್ಟು ದಿನದಿಂದ ಒಂದು ಮಾತು ಇವಾಗ ಒಂದು ಮಾತಾ, ಯಾಕೆ ಬೇಡ ಅಂತ ಇರೋದು?
ಮೌ ರಾಧಮ್ಮ, ನಿನ್ನ ಮಗಳಾಕ ವಾಂತಿಗಳು ಮಾಡ್ಕೊಂತಿರೋದ? ಹಾಂ, ಯಾಕಂತ ಹೇಳು.
ಅಯ್ಯೋ, ಇನ್ನು ಮನುಷ್ಯನ ಅನ್ಬೇಕು ಕಾಯಿಲೆ ಕಾಸೆಲ್ಲ ಬರ್ದಿರ್ತವ, ಇದೊಳ್ಳೆ ಚೆನ್ನಾಗೈತಲ್ಲಪ್ಪ. ಹಾಂ, ಮನುಷ್ಯನ ಬರ್ದಿರ ಏನು ಮರಕ್ ಬಂದತ? ಏನೋ ಹೆಚ್ಚು ಕಮ್ಮಿ ಆಗದೆ ತಿನ್ನೋದ್ರಾಗ, ಅದಕ್ಕೆ ವಾಂತಿಗೆ ಮಾಡ್ಕೊಂತವಳೆ, ಅದನ್ನೇ ನೀನು ಹಂಗೆ ಕೇಳ್ತಾ ಇದೀಯಾ? ನನಗೆ ತಿಳಿಯೋದು ಬಿಡಪ್ಪ, ನನಗೆ ತಿಳಿಯೋದು. ನೀವೆಲ್ಲೆಲ್ಲಿ ಹೋಗಿದ್ರಿ, ಹೆಣ್ಣು ಕೇಳಕ್ಕ ಏನೇನು ಮಾಡಿದ್ರಿ ಎಲ್ಲ ತಿಳಿಯೋದು ನಂಕ.
ಓ ತಿಳೋದ್ ತಾನೇ, ಮತ್ತೆ ಇನ್ನೇನಕ್ಕಮ್ಮ ಬಂದಿದ್ದು ನಿನ್ನ ಮನೆಗಂಟ? ಹಾಂ, ಏನಕ್ಕೆ ಬಂದಿದ್ದು ಹೇಳು.
ಇಷ್ಟು ದಿನದಿಂದ ನೀನು ನಮ್ಮ ಮನೆ ಸೊಸೆ ನಿನ್ನ ಮಗಳೇನಮ್ಮ ನಿನ್ನ ಮಗಳೇನಮ್ಮ, ನಾನು ಅಷ್ಟು ಒಡವೆ ಕೊಡ್ತೀನಿ ನೀನು ಇಷ್ಟು ಒಡವೆ ಕೊಡು ಅಂತ ಬೊಂಗುದೋನು, ಇವಾಗ ಯಾಕ ಹಿಂಗೆ ಪ್ಲೇಟ್ ಚೇಂಜ್ ಮಾಡ್ತಾ ಇದೀಯಾ? ಹಾಂ, ಅದೆಷ್ಟು ಜನಕ್ಕೆ ನಿನ್ನ ಮಗನ ಹೆಸರು ಹೇಳ್ಕೊಂಡು ಮೋಸ ಮಾಡಿದ್ಯಾ ನೀನು? ನಾನು ಎಷ್ಟನೇ ಅವಳು? ಅದೆಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ಯಾ, ನನ್ನ ಮಗಳು ಭಾಳ ಹಾಳು ಮಾಡ್ದಂಗೆ.
ಮೌ ರಾಧಮ್ಮ, ಏನದು ಮಾತುಗಳು? ಮಾತುಗಳು ಬಿಗಿಡ್ಕೊಂಡು ಮಾತಾಡಮ್ಮ. ಏನು ಹೆಣ್ಮಕ್ಳು ಭಾಳ ಹಾಳು ಮಾಡ್ತಾ ಇದ್ದೀನ ನಾನು? ನೀನು ನೋಡಿದ್ಯೇನಮ್ಮ? ಹಾಂ, ನೋಡಿದ್ಯಾ ನೀನು?
ಮತ್ತೆ ಇವಾಗ ನನ್ನ ಮಗಳನ್ನ ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ದೋನು ನೀನು ಇವಾಗ ಹೋಗ್ಬಿಟ್ಟು ದ್ಯಾವಮ್ಮನ ಮಗಳನ್ನ ಮದುವೆ ಮಾಡ್ಕೊಂತೀನಿ ಅಂತ ಮಾತು ಕೊಟ್ಬಿಟ್ಟು ಬಂದಿದ್ಯಲ್ಲ, ಇದು ಸರಿನಾ? ನೀನು ಅವ್ರ ಮನೆಗೆ ಹೋಗಿದ್ದು ಮಾತು ಕೊಟ್ಟಿದ್ದು ಎಲ್ಲ ಗೊತ್ತು ನಂಕ. ಏನು ನಮ್ಗೇನು ಊರಾಗ ಏನು ಜನಗಳು ಯಾರು ಇಲ್ಲ ಹೇಳೋರು? ಹಾಂ, ಹೇಳೋರವ್ರೆ, ನೀವೇನಕ್ಕೆ ಬರ್ತೀರಾ ಏನಕ್ಕೆ ಹೋಗ್ತೀರಾ ಅದೆಲ್ಲ ತಿಳಿತದ ನಮ್ಕ.
ಹ್ಞೂ ತಿಳಿತು ತಾನೇ, ಇನ್ನೇನಕ್ಕಮ್ಮ ಬಂದಿದ್ಯಾ ನಮ್ಮ ಮನೆಗಂಟ ನೀನು? ನೋಡ್ದೇನಮ್ಮ, ನೋಡ್ದಾ ಹೆಂಗೆ ವಾಂತಿಗಳು ಮಾಡ್ಕೊಂತವಳೆ? ಹಾಂ, ನೀನು ನಿನ್ನ ಮಗಳು ಮಾತಾಡ್ತಾ ಇದ್ದಿದ್ದು ನಾನೇನು ಕೇಳಿಸ್ಕೊಂಡಿಲ್ಲ ಅಂತನ್ನ? ಏನೋ ತಡಿ, ಎಷ್ಟು ದಿನ ಆಯಿತು ರಾಧಮ್ಮನ್ನ ಮಾತಾಡ್ಸ್ಕೊಂಬರೋಣ ಅಂತ ನಾನು ಬಂದರೆ ನೀನು ನಿನ್ನ ಮಗಳು ಏನು ಸಂಭಾಷಣೆ, ಅಬ್ಬಬ್ಬಬ್ಬ. ಯಾರಮ್ಮ ಅವನು? ಅವನ್ನ ಫಸ್ಟ್ ಹುಡುಕಿ ನಿನ್ನ ಮಗಳ್ಕ ಮದುವೆ ಮಾಡೋದು ನೋಡು, ಆಮೇಲೆ ಇನ್ನೊಬ್ಬರನ್ನ ಮಾತಾಡಿ ಅಂತೆ. ನಮ್ಮ ಮನೆಗೆ ದೋಸೆ ತೂತೋಗಿದ್ರೆ ನಿಮ್ಮ ಮನೆಗೆ ಎಂಚೆ ತೂತೋಗಿರ್ತದೆ, ಅದನ್ನು ನೋಡ್ಕೊಂಡು ಮಾತಾಡು. ಬಾಯಿ ಐತೆ ಅಂತ ಮಾತಾಡಬೇಡ ನೀನು, ನಮಗೂ ಬತ್ತೈತೆ ಮಾತಾಡಕ್ಕ. ಏನೋ ಒಂದು ಹೆಣ್ಮಗುವಲ್ಲ ಯಾಕೆ ಮಾತಾಡೋದು ಅಂತ ನಾನು ಸುಮ್ಮನೆ ಇದ್ದೀನಿ. ಫಸ್ಟ್ ಅವ್ನು ಯಾವನ ನೋಡು, ಅವನ್ನ ಹುಡುಕಿ ಹೋಗು, ಮಗಳು ಕಟ್ಟೋಗು, ಇರೋ ಬರೀ ಆಸ್ತಿನೆಲ್ಲ ಅವನಿಗೆ ಕೊಡು, ನಮ್ಗೇನು ಬೇಡ, ನಮ್ಗೆ ಬೇಕಾದಷ್ಟು ಐತೆ. ನನ್ನ ಮಗನು ಅದನ್ನ ದುಡಿತಾನೆ, ಏನು ಪರವಾಗಿಲ್ಲ, ಹೋಗು ಕರ್ಕೊಂಡು ಹೋಗು ಮಗಳನ್ನ. ಅವತ್ತೇನೋ ನನ್ನ ಅದೃಷ್ಟ ಚೆನ್ನಾಗಿತ್ತು, ನಿನ್ನನ್ನು ಮಾತಾಡ್ಸೋಣ ಅಂತ ಬನ್ನಿ. ಹಾಂ, ಏನೋ ತಿಳಿದಿರಾ, ನನ್ನ ಮಗನ ಕೈಯನ್ನ ಕಟ್ಕೊಂಡಿದ್ದಿದ್ರೆ ಊರಾಗಿನ ಜನಗಳು ಅನ್ನುಗಿಯರು, ಏನಪ್ಪ ಬಸುರಿ ಆಗಿರೋಳ ನಿನ್ನ ಮಗಳಿಗೆ ಮದುವೆ ಮಾಡ್ಕೊಂಡಿದ್ಯಾ, ಆಸ್ತಿ ಕಾಸೆ ಬಿತ್ತು ಅಂತ. ಅಲ್ಲ ಬೇಕಾಗಿತ್ತು ಇದೆಲ್ಲ ನಂಕ? ಏನೋ ರಾಧಮ್ಮನು ಒಳ್ಳೆಯವಳು, ಏನೋ ಅವತ್ತಿನ ಬಡ್ಡಿ ವ್ಯವಹಾರದಾಗ ಸಹಾಯ ಮಾಡ್ತಾಳೆ ನಂಕ. ಹಾಂ, ಏನೋ ಮಗಳು ಒಳ್ಳೆಯವಳು ಆಯಮ್ಮನಂಗೆ ರಾಧಮ್ಮನಂಗೆ ಅಂತ ನಾನು ಅನ್ಕೊಂಡಿದ್ರೆ ಏನು ಈ ಕೆಲಸನ ಮಾಡೋದಾ ನಿನ್ನ ಮಗಳು? ಹಾಂ, ಯಾವನಮ್ಮ ಅವನು? ಏನಮ್ಮ ನಿಮ್ಮ ಅಮ್ಮನ ಓದ್ಲಿ ಅಂತ ಪೇಟೆಗೆ ಕಳಿಸಿದ್ರೆ ನೀನು ಇಂಥ ಕೆಲಸನ ಮಾಡೋದಾ? ಒಳ್ಳೆ ಹುಡುಗಿ ಹೇಳಮ್ಮ ಸಾಕಂತ್ಕ. ಆ ಊರ ಪೈಕಿ ಆ ದ್ಯಾವಮ್ಮನ ಮಕ್ಕಳಮ್ಮ ಮೂವರುನ, ಅಬ್ಬಬ್ಬ ದೇವತೆಗಳು ದೇವ ದೇವತೆಗಳವರು. ಇವತ್ತಿಗೂ ಒಬ್ಬರು ಒಂದು ಮಾತು ಆ ಹೆಣ್ಮಕ್ಳನ್ನ ಹಂಗಿರ್ಬೇಕಮ್ಮ ಹೆಣ್ಮಕ್ಳಂದ್ರೆ ಹಂಗಿರ್ಬೇಕು. ಆ ದುಡ್ಡು ಕಾಸು ಆಸ್ತಿ ಅಂತಸ್ತು ಇದ್ರೆ ಸಾಲಲ್ಲ, ಹಂಗಿರ್ಬೇಕು. ಹೆಂಗೆ ಕಾ ಸಾಕೋಳು ನೋಡಮ್ಮ ಹೆಣ್ಮಕ್ಳನ್ನ, ಅವ್ರು ನೋಡಿ ಕಲಿಯಮ್ಮ.
ಯಾರನ್ನೋ ನೋಡಿ ಕಲಿಬೇಕಾಗಿರೋ ಪರಿಸ್ಥಿತಿ ನನ್ನ ಮಗಳಿಗೇನು ಬಂದಿಲ್ಲ. ಅವಳಿಗಂತೂ ಬೇಕಾರಿಗೆ ಗತಿ ಇಲ್ಲ, ನನಗೇನು ಗತಿ ಇಲ್ಲ. ನನ್ನ ಮಗಳನ್ನ ನಾನು ರಾಣಿ ಬೆಳೆಸ್ದಂಗೆ ಬೆಳೆಸಿದ್ದೀನಿ.
ಅದಕ್ಕೆ ಅದಕ್ಕೆ ನಿನ್ನ ಮಗಳು ಈ ಕೆಲಸ ಮಾಡ್ಕೊಂಬಂದಿರೋದು. ಅದಕ್ಕೆ ರಾಣಿ ಬೆಳೆಸ್ದಂಗೆ ಬೆಳೆಸಿದ್ಯಲ್ಲ, ಅದಕ್ಕೆ ನಿನ್ನ ಮಗಳು ಹಿಂಗೆ ಮಾಡಿದ್ದು. ನೋಡಮ್ಮ ರಾಧಮ್ಮ, ನಿಮ್ಮ ಸಂಬಂಧ ನನಗೆ ಬೇಕಾಗಿಲ್ಲ ಆಯಿತಾ? ನಿನ್ನ ಮಗಳು ಅದು ಯಾರನ್ನ ಇಷ್ಟಪಡ್ತಾಳೋ ಅವ್ರನ್ನಕ್ಕೆ ಕೊಟ್ಟು ಮದುವೆ ಮಾಡ್ಸೋಗಮ್ಮ. ಯಾಕೆ ಬೇಕಮ್ಮ ನಮ್ಗೆ ಇಲ್ದಿದ್ದೆಲ್ಲ ನಮ್ಮ ತಲೆ ಮೇಲೆ ನಾವು ಯಾಕೆ ಹಾಕ್ಕೊಳ್ಳೋಣಮ್ಮ? ನಮ್ಗೆ ಬೇಡ ಬೇಡ, ನಿಮ್ಮ ಸಂಬಂಧನೇ ಬೇಡ.
ಏನೋ ತಿಳಿದಿರೋ ತಪ್ಪು ಮಾಡ್ಬಿಟ್ಟವಳಣ್ಣ ಭದ್ರಣ್ಣ, ಏನು ಬೇಜಾರು ಮಾಡ್ಕೊಂಬಿಡೋಣ. ಬೇಕಂದ್ರೆ ತೆಗ್ಸಾಕ್ಬಿಡ್ತೀನಿ ಆ ಮಗುನ. ಬೇಡ ಬೇಡ, ನೀನು ಬೇಡ ಅನ್ಬೇಡಣ, ನನ್ನ ಬಲೆ ಆಸೆ ಇಟ್ಕೊಂಡಿದ್ದೀನಿ.
ಅಲ್ಲಮ್ಮ, ನೀನೇನೋ ಆಸೆ ಕಂಡಿದ್ಯಾ ಸರಿ, ನಮ್ಮ ಮನ್ಸುಗಳು ಒಪ್ಪಬೇಕಲ್ಲ ಒಪ್ಪಬೇಕಲ್ಲ. ಆ ಹುಡುಗಿಗೇನೋ ಮದುವೆ ಮಾಡೋದು ಮಾಡ್ತೀಯ, ನಮ್ಮ ಮನ್ಸಿಗೆ ನಾವು ಬೇಜಾರಾದಾಗ ನಾವು ಆ ಮಾತಂದರೆ ಆ ಹುಡುಗಿ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲ. ನೋಡಮ್ಮ ಬೇಡ, ಅದ್ಯಾರೋ ಆ ಹುಡುಗನು, ನಾನು ಬರ್ತೀನಿ ಮಾತಾಡೋಣ. ಮುಂದೆ ನಿಂತು ನಡಿ, ಆ ಹುಡುಗನಿಗೆ ಕೊಟ್ಟು ನಿನ್ನ ಮಗಳನ್ನ ಮದುವೆ ಮಾಡೋಣ ನಡಿ. ಯಾಕಮ್ಮ ಸುಮ್ಮನೆ ಇಲ್ದಿದ್ದೆಲ್ಲ ಬಾಧೆ ಇಕ್ಕಂತೀಯ ನೀನು? ಹಾಂ, ಎಲ್ಲೋ ಚೆನ್ನಾಗಿರ್ತಾಳೆ ನಡಿ. ಏನು ಸದ್ಯ ನಿಂಗೇನು ಕಮ್ಮಿ ಆಯ್ತಾ? ಆಸ್ತಿ ಐತೆ, ದುಡ್ಡು ಕಾಸೆಲ್ಲ ಐತೆ, ಯಾಕೆ ಮಾಡ್ಕೊಳಲ್ಲ ಅವನು? ಮಾಡ್ಕೊಂತಾನೆ ನಡಿ.
ಮವ, ಆ ಹುಡುಗನಂದ್ರೆ ನಂಗೆ ಇಷ್ಟ ಇಲ್ಲ ಮವ.
ಅಯ್ಯೋ ಅಮ್ಮ, ನನ್ನ ಮಾವ ಅಂತ ಕೂಗ್ಬೇಡಮ್ಮ ತಾಯಿಯೇ, ಬೇಡ ಬೇಡ, ನಿನ್ನ ಬಾಯಿಂದ ನನ್ನ ಮಾವ ಅಂತ ಕೂಗ್ಬೇಡ. ನಾನು ನಿಮ್ಮ ಮಾವನೂ ಅಲ್ಲ, ನಿನ್ನ ಸೊಸೆನೂ ಅಲ್ಲ ಆಯಿತಾ? ಇಷ್ಟ ಇಲ್ದಿದ್ದು ಇಷ್ಟು ದಿನದಿಂದ ಆ ಹುಡುಗನ ಜೊತೆಗಿದ್ದ ನೀನು, ಹಾಂ ಎಲ್ಲ ಆದಮೇಲೆ ಇವಾಗ ಇಷ್ಟ ಇಲ್ಲ ಅಂದರೆ ಅದಾತೈತಾ ಆಗೋ ಕೆಲಸನಾ?
ಊನಕರಾದಕ್ಕ, ನಮ್ಮ ಯಜಮಾನ ಹೇಳ್ತಾ ಇರೋದು ಸರಿನೇ. ನಾವು ಬತ್ತೀರಿ ನಡೀರಿ. ಅದ್ಯಾರೋ ಆ ಹುಡುಗನ್ನ ನೋಡ್ಬಿಟ್ಟು ನಿಮ್ಮ ಮಗಳ್ಕ ಮದುವೆ ಮಾಡ್ಸೋದು ನಡೀರಿ. ಯಾಕೆ ಸುಮ್ಮನೆ ಅದನ್ನು ತೆಗ್ಸೋದು, ಮ- ಬೇರೆ ಮದುವೆ ಮಾಡೋದು ಅವೆಲ್ಲ ಮಾಡೋದು ತಪ್ಪಕ್ಕ. ನಾಳೆ ಬೆಳಗ್ಗೆ ಆ ಹುಡುಗಿಕ ತೊಂದರೆ ಆತೈತಕ್ಕ. ನೀನೇನೋ ಇವಾಗ ತೆಗಿಸ್ಬಿಡ್ತೀಯ, ಮದುವೆ ಮಾಡ್ಬಿಡ್ತೀಯ. ಹಾಂ, ಆ ಹುಡುಗಿನ ತಾನೇ ಅವ್ರಿಗೆ ಎಲ್ಲರ ಕೈಲೂ ಬೈಸ್ಕೊಳೋದು. ಅವ್ರ ಮನ್ಸು ಚೆನ್ನಾಗಿದ್ದಾಗ ಚೆನ್ನಾಗಿ ಮಾಡ್ತಾ ಮಾತಾಡ್ತಾರೆ, ಮನ್ಸು ಕೆಟ್ಟಾಗ ಚುಚ್ಚಿ ಚುಚ್ಚಿ ಮಾತಾಡಿದ್ರೆ ಅವಳಿಗೆ ಎಷ್ಟು ನೋವಾಗಲ್ಲ ಪಾಪ. ಅಯ್ಯೋ ಸರ್ ಜಲ್ಜಮ್ಮ, ಹಂಗೆಲ್ಲ ಅನ್ಬೇಡಮ್ಮ. ನನ್ನ ಬಲೆ ಆಸೆ ಕಂಡಿದ್ದೀನಮ್ಮ, ನಿಮ್ಮ ಮನೆ ಸೊಸೆನೇ ನನ್ನ ಮಗಳು ಅಂತ. ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟೈತಮ್ಮ, ಏನು ಮಾಡೋಕ್ಕಾಗಲ್ಲ.
ಇಲ್ಲಮ್ಮ, ಇಲ್ಲ ಇಲ್ಲ, ಆಗಲ್ಲ. ನೀನೇನು ಬೇಜಾರು ಮಾಡ್ಕೊಂಬೇಡ. ನಾವು ದ್ಯಾವಮ್ಮನ ಮಗಳನ್ನ ಮಾತು ಮಾಡ್ಕೊಂಬಂದಿದ್ದೀರೆ, ನಾಳೆ ಅವರು ಬರ್ತಾವ್ರೆ, ಮಾತುಕತೆ ನಡೀತೈತೆ. ಆಗಲ್ಲಮ್ಮ, ನಿನ್ನ ಮಗಳು ನಮ್ಮ ಮನೆ ಸೊಸೆ, ಆಗಲ್ಲ, ಏನು ಬೇಜಾರು ಮಾಡ್ಕೊಂಬೇಡ. ಹೋಗಮ್ಮ ಹೋಗು. ಮದುವೆ ಕೂಗ್ತೀರ ಬಂದು ಒಂದು ಅಕ್ಷತೆ ಕಾಳು ಹಾಕ್ಬಿಟ್ಟು ಒಂದೆರಡು ಊಟ ತಿನ್ಬಿಟ್ಟು ಹೋಗಿರಂತೆ. ನಿನ್ನ ಮಗಳ ಮದುವೆ ನಾನು ಮುಂದೆ ನಿಂತು ಮಾಡಿಸ್ತೀನಿ ನಡಿಯಮ್ಮ, ಏನು ಬೇಜಾರು ಬೀಳ್ಬೇಡ ನಡಿ. ಅವ್ನು ಯಾವನ ಗಲ್ಲಪಟ್ಟೆ ಹಿಡ್ಕೊಂಬತ್ತೀನಿ ನಾನೇ.
ಏನಣ್ಣ ಭದ್ರಣ್ಣ ಹಿಂಗೆ ಅಂದ್ಬಿಟ್ಟೆ, ನಮ್ಮ ಸುತ್ತಮುತ್ತ ಊರುಗಳಿಗೆಲ್ಲ ಗೊತ್ತಾಗ್ಬಿಟ್ಟೈತೆ. ಇವಾಗ ಹಿಂಗಾದ್ರೆ ಹೆಂಗಣ್ಣ? ಹಾಂ, ನಾನು ನನ್ನ ಮಗಳು ಏನಾಗ್ಬೇಕಣ್ಣ?
ಏನೂ ಆಗೋದು ಬೇಡ. ಯಾರನ್ನು ಕೇಳಿದ್ರೆ ಹೇಳುವ, ಹೆಸರು ಬಾಲುಗಳೇನೋ ಚೆನ್ನಾಗಿ ಆಗ್ಬರಿಲ್ಲ, ಅದಕ್ಕೆ ಆ ಹುಡುಗನ ಕೊಡ್ತಾ ಇಲ್ಲ ಅಂತ ಹೇಳ್ಬಿಡು ಅಷ್ಟೇ.
ಹಿಂಗಂದ್ರೆ ಹೆಂಗಣ್ಣ?
ನೋಡಮ್ಮ, ಹೆಂಗ್ಸು ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ, ಹೋಗ್ರಿ ನೀನು ನಿಮ್ಮ ಮಗಳು ಇಲ್ಲಿಂದ ಎದ್ದೋಗ್ಬಿಟ್ರಮ್ಮ. ಬೇಡ ಬೇಡ, ನಿಮ್ಮ ಸವಾಸಗಳೇ ಬೇಡ ನಂಗೆ. ಇನ್ನು ನನ್ನ ಹತ್ರ ಬಡ್ಡಿ ವ್ಯವಹಾರ ಎಲ್ಲ ಮಾಡಬೇಡಮ್ಮ ನೀನು, ನನಗೇನೋ ಸರೋಗಿಲ್ಲ ನಿಮ್ಮ ವ್ಯವಹಾರಗಳು.
ಏನಮ್ಮ ಜಲ್ಜಮ್ಮ, ನಿಮ್ಮ ಯಜಮಾನ್ ಹಿಂಗೆ ಮಾತಾಡ್ತಾವನಲ್ಲಮ್ಮ? ಅಕ್ಕ, ಅವರು ಇರೋದನ್ನೇ ಮಾತಾಡಿತ್ತು. ಹಾಂ, ಆ ಬುದ್ಧಿ ನಿನ್ನ ಮಗಳಿಗಿರ್ಬೇಕಕ್ಕ. ನಮ್ಮಮ್ಮನ ಏನು ಕಳ್ಸೋಳಪ್ಪ, ಓದಕ್ಕೆ ಕಳ್ಸೋಳೆ, ನಾನು ಓದಬೇಕು, ಮುಂದರಿಬೇಕು, ನಮ್ಮಮ್ಮನ್ಗೆ ಒಳ್ಳೆ ಹೆಸರು ತರಬೇಕು ಅನ್ನೋದು ನಿನ್ನ ಮಗಳಿಗಿರ್ಬೇಕಕ್ಕ. ಏನೋ ಓದಕ್ಕೆ ಕಳ್ಸೋಳೆ, ಖರ್ಚು ಮಾಡೋಕೆ ಕಾಸದೆ, ಮಾತಾಡೋಕೆ ಫೋನ್ ಅದೆ ಅಂತ ಹೆಂಗಂದ್ರೆ ಹಂಗೆ ಮೆರೆದ್ರೆ ಹಿಂಗೆ ಯಾಕೆ ಆಗೋದು, ಹಿಂಗೆ ಯಾಕೆ ಆಗೋದು? ನೀನು ಇವಳು ಚಿಕ್ಕ ಮಗುಗೆ ತಾನೇ ನಿಮ್ಮ ಯಜಮಾನ್ ಬಿಟ್ಬಿಟ್ಟು ಬೇರೆ ಬಂದಿದ್ದು. ಹಾಂ, ನೀನು ಹೆಂಗೆ ಬದುಕ್ತಕ್ಕ, ಹೆಂಗೆ ಬದುಕ್ತೆ? ಇವತ್ತು ಯಾರನ್ನ ರಾಧಮ್ಮ ನಿಂತವಳು ಅಂತಂತವ್ರು ಯಾರನ್ನ? ಹಾಂ, ಹೇಳು, ಮಾತಾಡು ನೀನೇ. ಇಲ್ಲಮ್ಮ, ನಾನು ಯಾವತ್ತೂ ಬಾಯಿ ಜಾಸ್ತಿ ಅದೇ ಅಂತಾರೆ ಬಿಟ್ಟರೆ ಅಯ್ಯೋ ಇಂಥವಳು ಅಂತ ಯಾವತ್ತೂ ಯಾರ ಕೈಲೂ ಅನ್ಸ್ಕೊಂಡಿಲ್ಲಮ್ಮ. ಇವಳಿಂದ ನಂಗೆ ಕೆಟ್ಟ ಹೆಸ್ರು ಬಂದ್ಬಿಡ್ತಮ್ಮ, ಏನು ಮಾಡೋದು? ನೀರೇನ ಬೇಕೇನಮ್ಮ? ನೀರು ಕುಡಿತೀಯಾ? ಮೂರು ತಿಂಗಳ ಗಂಟೆ ಹಂಗೆ ಅಮ್ಮ ಒಬ್ಬೊಬ್ರಿಗೂ ವಾಂತಿಗ್ಲ್ವಾ? ಏನು ಪರವಾಗಿಲ್ಲ ಬಿಡು, ಏನೂ ಆಗಲ್ಲ. ಮೂರು ತಿಂಗಳವರೆಗೂ ನಿಲ್ಲಲ್ಲ ಒಬ್ಬೊಬ್ರಕ. ಜಲ್ಜಮ್ಮ, ಏನೋ ನೀನು ಹೇಳಿ ಒಪ್ಸಮ್ಮ. ನೋಡಿದ ಜನಗಳು ಏನು ಅನ್ಕೊಂತಾರಮ್ಮ, ಊರಾಗೆಲ್ಲ ಅನ್ಕೊಂತವ್ರೆ ಮದುವೆ ಮದುವೆ ಅಂತ ಜನ ನಗದು ಬಿಡ್ತಾರಮ್ಮ. ಅಕ್ಕ, ಏನು ಬೇಜಾರು ಮಾಡ್ಕೊಂಬೇಡಕ್ಕ, ಆಗಲ್ಲಕ್ಕ, ಆಗಲ್ಲ ಅಂದರೆ ಆಗಲ್ಲ. ನಿಂಕ ಇರೋ ವಿಷಯ ಹೇಳ್ಬಿಡ್ತೀನಿ ನೋಡು. ನನ್ನ ಮಗನ್ಕ ಮದುವೆ ಇಷ್ಟ ಇಲ್ಲ ಅಂತ ಹದಿನೈದು ದಿವಸ ಆಯ್ತು ಅವನು ಮನೆ ಬಿಟ್ಟೋಗಿ, ಇವತ್ತು ಬಂದವನೇ. ಹಾಂ, ನಾನು ಮದುವೆ ಅನ್ನೋದಾದ್ರೆ ಶೋಭಿತನೇ ಮದುವೆ ಆಗೋದು, ಇಲ್ಲ ಅಂದರೆ ಆಗಲ್ಲ ಅಂತ ಗಲಾಟೆ ಮಾಡಿ ಕುತ್ಕೊಂಡಿದ್ನು. ನಮ್ಮ ಯಜಮಾನ ಇಲ್ಲ, ರಾಧಮ್ಮನ ಮಗಳೇ ನಮ್ಮ ಮನೆ ಸೊಸೆ ಅಂತ ನಮ್ಮ ಯಜಮಾನ್ ಗಲಾಟೆ ಮಾಡ್ತಾ ಇದ್ನು. ಆವತ್ತೊಂದು ದಿವಸ ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಬಂದರೆ ಏನೋ ನೀವಿಬ್ಬರು ಹಿಂಗೆ ಮಾತಾಡ್ತಾ ಇದ್ರಂತೆ. ಅದಕ್ಕೆ ನಮ್ಮ ಯಜಮಾನ್ ಬಂದು ಹೇಳ್ದ, ಹೋಗ್ಲಿ ಅವನು ಯಾರನ್ನ ಇಷ್ಟಪಡ್ತಾವನೋ ಹೋಗ್ಲಿ ಮಾಡ್ಬಿಡೋಣ ನಡಿ, ಇನ್ನೇನು ಮಾಡೋಕತ್ತೈತೆ, ಹಿಂಗಾಗೋಯ್ತು ಅಂತ. ನಂಗೂ ಯಾಕೋ ಮನ್ಸಿಗೆ ಬೇಜಾರಾಯ್ತಕ್ಕೋ ನಮ್ಮ ಯಜಮಾನ್ ಹಂಗೆ ಹೇಳಿದ ತಕ್ಷಣ. ಅಲ್ಲ, ನಿಮ್ಮ ಮಗಳು ಏನು ಜ್ಞಾನ ಬೇಡೇನಕ್ಕ? ಹಾಂ, ಜ್ಞಾನ ಬೇಡ? ಹೆಣ್ಮಕ್ಳು ಒಂಥರ ಈ ಗಾಜಿನ ಗಾಜಿನ ಕನ್ನಡಿ ಇದ್ದಂಗಕ್ಕ. ಈ ಗಾಜಿನ ವಸ್ತುಗಳು ಕನ್ನಡಿ ಇದ್ದಂಗೆ ಹೆಣ್ಮಕ್ಳು. ಅದೇನಾದರೂ ಒಂದ್ಸತಿ ಕೆಳಗೆ ಬಿತ್ತಂದ್ರೆ ಅಷ್ಟೆ ಅಷ್ಟೇ ಜೀವನ. ಅದಕ್ಕೆ ಹುಷಾರಾಗಿರ್ಬೇಕಕ್ಕ ಹೆಣ್ಮಕ್ಳು.
ಏಯ್ ಏ ಜಲ್ಜಾ, ಅವ್ರು ಹೋದ್ರಾ? ಒಂದು ಲೋಟ ಕಾಫಿ ಎತ್ಕೊಂಬ.
ಹ್ಞೂ ಸರಿ ಅಕ್ಕ, ಸರಿ. ಏನು ಬೇಜಾರು ಮಾಡ್ಕೊಂಬಿಟ್ರೆ ಬೇಕಂದ್ರೆ ನಾವು ಬರ್ತೀರ ಮದುವೆಗೆ ಬಂದು ಏನೋ ಒಂಚೂರು ಹಂಗೆ ಎದಕ್ಕೆ ಮಾಡ್ತೀರಕ್ಕ. ಒಳ್ಳೆ ಕೆಲಸ ಆಯ್ತಲ್ಲಮ್ಮ, ಇವಳಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತಲ್ಲಮ್ಮ ಈ ಊರಾಗ. ಹಾಂ, ನಾನು ಹೆಂಗಮ್ಮ ತಲೆ ಎತ್ಕೊಂಡು ತಿರ್ಗೋದು? ಎಂಥ ಕೆಲಸ ಆಗೋಯ್ತು ಪಾಪಿ ಮುಂಡೆ, ಎಂಥ ಕೆಲಸ ಮಾಡಿಬಿಟ್ಲಮ್ಮ, ನನ್ನ ಹೊಟ್ಟೆ ಎಷ್ಟು ಉರಿತೈತು. ಅಕ್ಕ, ಫಸ್ಟು ಆ ಹುಡುಗನ ಎತ್ನೋನೋ ಎಲ್ಲನೋ ಕೇಳ್ಬಿಟ್ಟು ಬಿರಿ ನಮ್ಮ ಮದುವೆ ಮಾಡ್ಸಕ್ಕ. ದಿನೇ ದಿನೇ ಮಗು ಬೆಳೀತದೆ, ಹೊಟ್ಟೆನೂ ದಪ್ಪ ಆತೈತೆ, ಜನಗಳ ಕಣ್ಣಕ್ಕೆ ಬಿದ್ದರೆ ಇನ್ನ ಜನ ನೆಗಿತಾರೆ. ಹೋಗಕ್ಕ, ಕರ್ಕೊಂಡು ಹೋಗು, ಫಸ್ಟ್ ಹೋಗು. ಅದು ಯಾರೋ ಆ ಹುಡುಗನ ಇಲ್ಲ ಫೋನ್ ಮಾಡಿಸಿ ಕರ್ಸೋದು ಅದೇನೋ ಮಾಡೋಗಕ್ಕ. ಅದು ಯಾರೋ ಎತ್ನೋನೋ ಏನು ಕೆಲಸ ಮಾಡ್ತಾನೋ ಏನು ಒಂದು ತಿಳಿದಮ್ಮ. ಏನು ಮಾಡೋದು ಏನೋ ಹೋಗಮ್ಮ, ಬೇಜಾರಾಗೋತೈತೆ ನಂಕ. ಬೇಜಾರು ಮಾಡ್ಕೊಂಡ್ರೆ ಆತದೇನಕ್ಕ ಈ ಟೈಮಾಗ? ಬೇಜಾರು ಮಾಡ್ಕೊಂಡು ಕುಡ್ದು ಹೋಗು ಫಸ್ಟ್ ಆ ಹುಡುಗಿನ ಕೇಳಿ ಅವ್ರ ಮನೆಗೆ ಹೋಗಕ್ಕ, ಹೋಗಿ ಮಾತಾಡ್ಕೊಂಡು ಬಾ ಹೋಗಕ್ಕ. ಇಲ್ಲ ಅಂತಂದ್ರೆ ನಮ್ಮನ್ನ ಕೂಗ, ನಾವನ್ನ ಬರ್ತೀರ. ಹ್ಞೂ ಸರಮ್ಮ, ಹೋಗ್ತೀರಿ. ಏನು ಮಾಡೋಕತ್ತೈತೆ? ಯಾರ್ಯಾರ ಋಣ ಎಲ್ಲೆಲ್ಲ ಆಯ್ತು ಅಲ್ಲೇ ಆಗೋದು. ಸುಮ್ಮನೆ ಯಾಕೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಸರಮ್ಮ, ಜಲ್ಜಮ್ಮ, ನಾವು ಓದ್ತೀರಿ. ಹ್ಞೂ ಸರಕ್ಕ, ಆಯಿತು.